ಇಂದು ನಾವು ವೇಸ್ಟ್ ಡಿಕಂಪೋಸರ್ ಸೊಲ್ಯೂಷನ್ನ ಅಕರ್ಕರ ಬೆಳೆ ಮೇಲೆ ಸ್ಪ್ರೇ ಮಾಡ್ತಿದ್ದೀವಿ. ಇದು ಅಕರ್ಕರ, ಇದು ಒಂದು ಹರ್ಬಲ್ ಕ್ರಾಪ್. ಇದು ಎಕರೆಗೆ ಒಂದು ಹತ್ತು Quintal ತನಕ ಇಳುವರಿ ಬರ್ತದೆ, ಒಳ್ಳೆ ರೇಟ್ಗೆ ಮಾರ್ತದೆ. ಯಾವುದೇ ರೋಗ ಏನೂ ಬರಲ್ಲ. ಆದರೂ ನಾವು ವೇಸ್ಟ್ ಡಿಕಂಪೋಸರ್ನ ಚೆನ್ನಾಗಿ ಬೆಳೆ ಬೆಳೀಲಿ ಇದು ಇನ್ನೂ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸ್ಪ್ರೇ ಮಾಡ್ತಿದ್ದೀವಿ. ಇದು ದೂರಿಂದ ಕಾಣಲ್ಲ, ಆಲ್ರೆಡಿ ಎರಡು ತಿಂಗಳ ಬೆಳೆ ಬೆಳೆ ಆಗಿದೆ. ಅದು ಎರಡು ತಿಂಗಳ ಬೆಳೆ ಇದ್ರೂ ಕೂಡ ಇದು ಎದ್ದು ಕಾಣಲ್ಲ. ಇದು ಇನ್ನೂ ಇರೋದು ಒಂದು ಆರು ಇಂಚ್ ಇದೆ ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಕೋಟ್ ಹಾಕಿದ್ದೀನಿ. ಈಗ ನಾವು ಒಂದು ವೇಸ್ಟ್ ಡಿಕಂಪೋಸರ್ ಸೊಲ್ಯೂಷನ್ನ ಒಂದು ಎಕರೆಗೆ ಎರಡು ತಿಂಗಳ ಬೆಳೆ ಆಗಿದ್ದರಿಂದ ಎಕರೆಗೆ ಐವತ್ತು ಲೀಟರ್ ಸ್ಪ್ರೇ ಮಾಡಿದ್ವಿ. ಆಲ್ರೆಡಿ ಎಕರೆಗೆ ಸಾವಿರ ಲೀಟರ್ ಸಾವಿರ ಲೀಟರ್ ಫ್ಲಡ್ ಇರಿಗೇಷನ್ ಮೂಲಕ ಹರಿಯುವ ನೀರಿನಲ್ಲಿ ಆಯ್ದು ಕೊಡ್ತೀವಿ ನಾವು. ಬೇರು ಇದ್ರದ್ದು ಮುಖ್ಯ ಬಹಳ ಉಪಯೋಗ ಆಗದೆ ಬೇರು ಬೇರು ಚೆನ್ನಾಗಿ ಬೆಳೀಲಿ ಅನ್ನೋ ಉದ್ದೇಶದಿಂದ ನಾವು ಸ್ಪ್ರೇ ಮಾಡ್ತೀವಿ. ಮತ್ತು ನೀರು ನೀರು ಹರಿ ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿ ಬಿಡ್ತೀವಿ. ಒಳ್ಳೆಯ ರಿಸಲ್ಟ್ ಐತೆ ವೇಸ್ಟ್ ಡಿಕಂಪೋಸರ್ದು. ನಾವು ಇನ್ನ ಇದೇ ಮೇನ್ ಇನ್ನೊಂದು ಪ್ಲಾಟ್ ಅಲ್ಲಿ ಶತಾವರಿ ಮಾಡಿವಿ, ಅದಕ್ಕೂ ಕೂಡ ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡ್ತೀವಿ. ಈ ಅಕರ್ಕರ ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡ್ತೀವಿ. ನಾವು ಕಂಪ್ಲೀಟ್ ಸಾವಯವ ಕೃಷಿನೇ ಮಾಡೋದು. ಈ ವೇಸ್ಟ್ ಡಿಕಂಪೋಸರ್ ತಯಾರು ಮಾಡೋದು ಬಹಳ ಸರಳದ. ಏನು ಎರಡು ಕೆ ಜಿ ಬೆಲ್ಲ ಹಾಕೋದು ಎರಡು ಲೀಟ್ರಿಗೆ ಒಂದ್ ಎರಡು ಲೀಟರ್ ವೇಸ್ಟ್ ಡಿಕಂಪೋಸರ್ ಹಾಕಿ ಬಿಟ್ಬಿಟ್ರೆ ವಾರದಲ್ಲಿ ರೆಡಿ ಆಗ್ತದೆ. ಆಮೇಲೆ ಮತ್ತೆ ಅದು ಹತ್ತು ದಿನದ ಸೊಲ್ಯೂಷನ್ ಆಗನ ಮತ್ತೆ ಸ್ಪ್ರೇ ಮಾಡೋದು. ಈ ಯಾವುದೇ ಒಂದು ಕ್ರಾಪಿಗೆ ಅಕರ್ಕರ ಅಥವಾ ಹರ್ಬಲ್ ಪ್ರೊಡಕ್ಟ್ಸ್ ಅಂತಲ್ಲ, ಹರ್ಬಲ್ ಬೆಳೆಗೆ ಅಂತಲ್ಲ, ಯಾವುದೇ ಬೆಳೆಗೆ ಮಾಡ್ಬೇಕಂದ್ರೂ ಸ್ಪ್ರೇ ಮಾಡ್ಬೇಕಂದ್ರೆ ಹತ್ತರಿಂದ ಹನ್ನೆರಡು ದಿನ ಸೊಲ್ಯೂಷನ್ ಮಾತ್ರ ಸ್ಪ್ರೇ ಮಾಡಬೇಕು. ಈ ಹತ್ತರಿಂದ ಹನ್ನೆರಡು ದಿನ ಹೆಚ್ಚಿನ ದಿನ ಆಗಿ ವೇಸ್ಟ್ ಡಿಕಂಪೋಸರ್ ಸ್ಪ್ರೇ ಮಾಡಿದ್ರೆ ಗಿಡ ಗಿಡ ಒಣಗ್ತವೆ. ಯಾಕಂದ್ರೆ ಅದ್ರ ಹ್ಯೂಮಿಕ್ ಆಸಿಡ್ ಇರ್ತದೆ, ಜಾಸ್ತಿ ಸ್ಪ್ರೇ ಮಾಡಂಗಿಲ್ಲ. ಅದಕ್ಕಾಗಿ ತಾಜಾ ಅಂದ್ರೆ ಫ್ರೆಶ್ ಹತ್ತರಿಂದ ಹನ್ನೆರಡು ದಿನ ಸೊಲ್ಯೂಷನ್ ಮಾತ್ರ ಸ್ಪ್ರೇ ಮಾಡಬೇಕು. ಹರಿ ನೀರಾಗ ಜಾಸ್ತಿ ಕೊಟ್ಟರೆ ಸ್ಪ್ರೇ ಕಡಿಮೆ ಮಾಡಿ ಹರಿ ನೀರಲ್ಲಿ ಜಾಸ್ತಿ ಕೊಟ್ಟರೆ ಏನಾಗಲ್ಲ, ಚೆನ್ನಾಗಿ ಬೆಳೆ ಬರ್ತಾವೆ. ಇದು ಅಕರ್ಕರ ಕ್ರಾಪ್ಗೆ ಬಹಳ ರಿಸಲ್ಟ್, ಒಳ್ಳೆ ರಿಸಲ್ಟ್ ತಂದು ಕೊಡ್ತವೆ. ನಮಸ್ಕಾರ.